ChallengingStarDarshan ಅವರ ಹುಟ್ಟುಹಬ್ಬದ ಹಿನ್ನೆಲೆ ದರ್ಶನ್ ಅವರು ಜೈಲಿನಲ್ಲಿದ್ದರೂ ಸಹ ಅವರ ಮನೆ ಮುಂದೆ ಅಭಿಮಾನಿಗಳು ಜಮಾಯಿಸಿದ್ರು. ಈ ವೇಳೆ ದರ್ಶನ್ ಮನೆ ಬಳಿ ಅಭಿಮಾನಿಯ ಹುಚ್ಚಾಟದಿಂದ ಗಲಾಟೆ ಸೃಷ್ಟಿಯಾಗಿದೆ. ಎಸ್ಐ ಯೋಗ ನರಸಯ್ಯ ರಾಜು ಜೊತೆ ಅಭಿಮಾನಿಯೊಬ್ಬ ಕಿರಿಕ್ ಮಾಡಿದ್ದಾನೆ. ಪೊಲೀಸ್ ಅನ್ನೋದನ್ನು ಲೆಕ್ಕಿಸದೆ ತಳ್ಳಿ ಒಳ ನುಗ್ಗಲು ಪ್ರಯತ್ನಿಸಿದ್ದಾನೆ. ಕುಡಿದು ಬಂದು ಪದೇ ಪದೇ ಕಿರಿಕಿರಿ ಮಾಡುತ್ತಿದ್ದ ಅಭಿಮಾನಿ ದರ್ಶನ್ ಮನೆ ಬಳಿ ಹೋಗಲೇಬೇಕು ಎಂದು ಕೂಗಾಡುತ್ತಿದ್ದ. ಮಿತಿ ಮೀರಿದ ವರ್ತನೆಗೆ ಬೇಸತ್ತ ಎಎಸ್ಐ ಅಭಿಮಾನಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ದರ್ಶನ್ ನಿವಾಸದ ಬಳಿ ಅಭಿಮಾನಿಯ ಈ ಹುಚ್ಚಾಟ ಪೊಲೀಸರ ಎಚ್ಚರಿಕೆಗೂ ಕಿವಿಗೊಡದೆ ಮುಂದುವರೆದಿತ್ತು. ಕೊನೆಗೂ ಪೊಲೀಸರ ಹಸ್ತಕ್ಷೇಪದಿಂದ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa T V Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.